ಚರ್ಚೆ. ಈ ವಾರದ ವಿಷಯ ಚರ್ಚೆ ಏನೈತೆ ಹೇಳ್ರಿ? ಬಣ್ಣಗಳ ಬಗ್ಗೆ ಐತಲ್ಲ. ಎಲ್ಲಾರಾಗಾರ ನನ್ ಕಡೆ ಲಕ್ಷ್ಯ ಕೊಡ್ರಿ. ನಾನ್ ಇಲ್ಲಿ ಸ್ವಲ್ಪ ಕೆಲವೊಂದು ಬಣ್ಣಗಳ ಮಣಿಗಳನ್ನ ತಂದಿನಿ. ಏನ್ ಹೇಳ್ರಿ ಇವ? ಬಣ್ಣದ ಮಣಿಗಳನ್ನ ತಂದಿನಿ. ನಿಮಗ ಇಷ್ಟವಾದ ಅಂದ್ರ ಇಲ್ಲಿ ಕಲರ್ ಕಲರ್ ಮಣಿಗಳದಾವಲ್ಲ, ಇದ್ರಾಗ ನಾನು ಯಾರ್ ಕರ್ತೀನಿ ಅವ್ರು ಬಂದ್ ಬಾ ರಾಕೇಶ್. ಇದ್ರಲ್ಲಿ ನನಗ ಹಸಿರು ಬಣ್ಣದ ತಕ್ಕೊಡಪ್ಪ. ಹಸಿರು ಬಣ್ಣ ಹೌದಾ ಇದ? ಈ ತರ ಬಣ್ಣದಾಗ ನೀ ಯಾವ ಯಾವ ವಸ್ತುಗಳನ್ನ ನೋಡಿಯಪ್ಪ? ಬಲೂನು, ಮತ್ತೆ ರಿಬ್ಬನ. ಏನ್ ನೋಡಿರಿ? ರಿಬ್ಬನ ನೋಡಿರಿ. ಮತ್ತೇನ್ ನೋಡಿರಿ? ಹಾ, ನೀವ್ ಹಾಕೊಂತಿರಲ್ಲ ಅಂಗಿ ನೋಡಿರಲ್ಲ, ಅಂಗಿ. ಮತ್ತೇನ್ ನೋಡ್ ಬಂದಿರಿ? ಮತ್ತೇನ್ ನೋಡಿರಿ? ಹಾ, ಬಣ್ಣ ಇರುತ್ತಾ? ಮನಿ ಬಣ್ಣ ಹಚ್ಚುತ್ತಾರಲ್ಲ, ಹಸಿರು ಬಣ್ಣ. ಮತ್ತೇನ್ ನೋಡಿರಿ? ಗುಲಾಬಿ ಬಣ್ಣನ ಹಚ್ಚುತ್ತಾರಲ್ಲ, ಗುಲಾಬಿ ಬಣ್ಣ ಅಂದ್ರೆ ಈ ತರ ಇರ್ತೈತಿ. ಪ್ಲಾಸ್ಟಿಕ್ ಹೂವ ಇರುತ್ತಾ? ಇದು ಹಸಿರುದು ಪ್ಲಾಸ್ಟಿಕ್ ಹೂವ ಇರುತ್ತಲ್ಲ, ಹೌದಿಲ್ಲ? ಮತ್ತೇನಿರ್ತ ನೋಡಿರ? ಪಾಟಿ ಕಟ್ಟು, ಕಟ್ಟಿಗೆ ಹಸಿರು ಬಣ್ಣ ಇರ್ತೈತಲ್ಲ. ಇದ್ರಲ್ಲಿ ಇರ್ತಕ್ಕಂತ ಮತ್ತೆ ಯಾವ ಯಾವ ಬಣ್ಣ ನೋಡಿರಿ ನೀವೀಗ? ಯಾವ ಯಾವ ವಸ್ತುಗಳನ್ನ ನೋಡಿರಿ? ಗುಲಾಬಿ ಬಣ್ಣ ನೋಡಿರಿ, ಗುಲಾಬಿ ರಿಬ್ಬನ್ ನೋಡಿರಿ, ಹೌದಿಲ್ಲ? ಮತ್ತೆ ನೋಡಿರಿ?